ರಾಜ್ಯದಲ್ಲಿ ದಿನನಿತ್ಯ ಬೆಲೆ ಏರಿಕೆಯಿಂದ ಬಡವರು ಬದುಕುವಂತ ಸ್ಥಿತಿಯಲ್ಲೇ ಇಲ್ಲ ಪ್ರತಿಯೊಂದಿನ ತರಕಾರಿಯಿಂದ ಹಿಡಿದು ಎಲ್ಲನೂ ಕೂಡ ರೇಟ್ ಜಾಸ್ತಿ ಆಗಿದೆ ಇವರ ಪೆಟ್ರೋಲ್ ಡೀಸೆಲ್ ಏರಿಕೆಯಿಂದ ಹಾಲಿನ ಬೆಲೆ ಏರಿಕೆಯಿಂದ ಜನ ಸಂಕಷ್ಟದಲ್ಲಿದ್ದಾರೆ ಅದ್ರ ಜೊತೆಗೆ ಇಡೀ ರಾಜ್ಯದಲ್ಲಿ ಡೆಂಗ್ಯೂ ಜ್ವರ ಬಂದು ಪ್ರತಿನಿತ್ಯ ನಾಲ್ಕು ಐದು ಜನ ಸಾಯ್ತಾ ಇದ್ದಾರೆ ಮೊನ್ನೆ ತುಮಕೂರಲ್ಲೂ ಕೂಡ ಕಾಲ್ವಾ ರೋಗ ಬಂದು ಆರು ಜನ ಸತ್ತಿದ್ದಾರೆ ಇಡೀ ಕರ್ನಾಟಕದಲ್ಲಿ ಮೂವತ್ ನಲ್ವತ್ತು ಜನ ಕಾಲ್ರ ಮತ್ತೆ ಇನ್ನು ಹಲವಾರು ಕಾಯಿಲೆಗಳು ವೈರಸ್ಗಳು ಇವತ್ತು ಅಟ್ಯಾಕ್ ಆಗ್ತಾ ಇದ್ರು ಕೂಡ ರಾಜ್ಯ ಸರ್ಕಾರ ಹಣ ಇಲ್ಲದೆ ಬೆಲೆ ಏರಿಕೆ ಮಾಡಕ್ಕೆ ಇವ್ರ ಹತ್ರ ಸ್ಕೀಮ್ಸ್ ಇದೆ ಆದ್ರೆ ಬ್ಲಡ್ ಚೆಕ್ ಮಾಡಕ್ಕೆ ಡೆಂಗ್ಯೂ ಬ್ಲಡ್ ಚೆಕ್ ಮಾಡಕ್ಕೆ ಆರ್ನೂರಿಂದ ಎಂಟನೂರು ರೂಪಾಯಿ ಆಯ್ತು ಅದನ್ನ ಕೊಡಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ ಅದರಿಂದ ಈ ಸರ್ಕಾರ ಬೆಲೆ ಏರಿಕೆ ಮಾಡಿ ಗುಡ್ಡನ್ನ ಲೂಟಿ ಹೊಡೆಯಕ್ಕೆ ರೆಡಿ ಇದಾರೆ ಹೊರತು ಬಂದಿರೋ ಕಾಯಿಲೆಗಳೇನ್ ಬರ್ತಾ ಇದೆ ಇವದನ್ನ ತಡೆಯುವಂಥದ್ಕೆ ಯಾವುದೇ ಟಾಸ್ಕ್ ಫೋರ್ಸ್ ಮಾಡಿಲ್ಲ ಯಾವುದೇ ರೀತಿ ಸ್ಪೆಷಲ್ ವಾರ್ಡ್ಗಳಿಲ್ಲ ಮತ್ತೆ ಕ್ಲೀನ್ ಮಾಡುವಂಥದಕ್ಕೆ ಹಣ ಬಿಡುಗಡೆ ಮಾಡಿಲ್ಲ ಇವೆಲ್ಲ ನೋಡ್ತಾ ಇದ್ದಾರೆ ರಾಜ್ಯದಲ್ಲಿ ಸರ್ಕಾರ ಒಂದ್ ರೀತಿ ಐಸಿಯು ಇರುವಂತ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ಮೂಢ ಹಗರಣ ಇರ್ಬೋದು ವಾಲ್ಮೀಕಿ ಹಗರಣ ಇರ್ಬೋದು ಈ ಸರ್ಕಾರಕ್ಕೆ ಕಂಟಕವಾಗಿ ನಿಂತಿದೆ ಈ ಸರ್ಕಾರ ಬಹಳ ದಿನ ಉಳಿಯಲ್ಲ ಯಾಕಂದ್ರೆ ಇಂಥ ಇಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತ ಸರ್ಕಾರ ಆದಷ್ಟು ಶೀಘ್ರ ತೊಲಗಲಿ ಅಂತ ರಾಜ್ಯದ ಜನ ಯೋಚನೆ ಮಾಡ್ತಾರೆ ರೆಡಿ ಮಾಡ್ಕೊಂಡಿದ್ದಾರೆ ಆಗ್ಲೇ ಇನ್ನು ಮೂವತ್ತು ರೂಪಾಯಿ ಜಾಸ್ತಿ ಮಾಡಕ್ಕೆ ಸ್ಕೀಮ್ ರೆಡಿ ಮಾಡಿದ್ದಾರೆ ಅದೇ ರೀತಿ ಬಸ್ ದರ ಏರಿಕೆಗೂ ಈಗಾಗಲೇ ಸ್ಕೀಮ್ ರೆಡಿ ಆಗಿದೆ ಮಾಡ್ತಾರೆ ಎಲೆಕ್ಷನ್ ನೋಡಿದ್ರೆ ಮಾಡ್ತಾರೆ